ಹಾ, ಎರಡು ಟೈಮ್ ಆಯಿತು, ಮೂರನೇ ಬಾರಿ ಪ್ರಯತ್ನ. ಓಕೆ, ಸೊ ನೋಡೇ ಬಿಡೋಣ, ಸಕ್ಸಸ್ ಆದ ಏನೋ ಗೊತ್ತಿಲ್ಲ. ಎರಡು ಟೈಮ್ ಆಯಿತು, ನೋಡೇ ಬಿಡೋಣ. ಒಂದು ಒಳ್ಳೆ ವ್ಯೂ, ಒಂದು ಲೈಕ್ ಕೊಡ್ರಪ್ಪ, ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ಬಿಡ್ರಿ. ಆ ತಿರುವುಗಳಲ್ಲಿ ಜೋಪಾನ, ಎಲ್ಲ ಡ್ರೈವರ್ಗಳ ಅಲರ್ಟ್ ಆಗಲಿ. ಹಾ, ಏನ್ರಿ ಇದು? ಹಾ, ಬಾಬಾ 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 ಜಗ್ಗುತ್ತೆ ಅಷ್ಟೇ. ಹಾ ಹಾ, ವರ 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 ಬರ್ತೆ ನೋಡೆ ಅಣ್ಣ. ಎಸ್, ಬರ್ತೆ ಬರ್ತೆ ನೋಡಿ, ಬರ್ತೆ ಬರ್ತೆ ಬರ್ತೆ. ಹಾ, ಬರ್ತೆ ಬರ್ತೆ ನೋಡಿ, ಬರ್ತೆ ನೋಡಿ ನೋಡಿ ಬರ್ತೆ. ಹಾ, ಬರ್ತೆ ಬರ್ತೆ. ಎಸ್, ಬರ್ತೆ ಬರ್ತೆ ನೋಡಿ. ಹಾ ಹಾ ಹಾ, ತಗೊಳ್ಳಿ ತಗೊಳ್ಳಿ, ಆಯ್ತಾ? ಹೊಡಿಬೇಕು ಹೊಡಿಬೇಕು, ಹೊಡೀರಿ, ಹೊಡಿಬೇಕು, ಹೊಡೀರಿ ಹೊಡೀರಿ ಹೊಡೀರಿ. ಅಣ್ಣಾರ, ಆ ಮೇಕೆ ಹೊಡ್ರಿ, ಮೇಕೆ. ಅವ್ನ್ ಕೇಳ್ಸಲ್ಲ. ಥೋ, ಅಲ್ಲಿ ಹಗ್ಗ ಸಿಕ್ಕಾಕೊಂಡದ. ಇಲ್ಲಿ ಇಲ್ಲಿ
ಗೇರ್ ಗೇರಲ್ಲಿ ಇದ್ರೆ ಓಕೆ, ಇಲ್ಲ ಅಂದ್ರೆ ಇದು ಕೊಟ್ಟೋಯ್ತದೆ.
ಹಗ್ಗ ಹಗ್ಗಗಳು ತಗೊಳಕೊಂಡಿದೆ ನೋಡಿ ಇಲ್ಲಿ. ಕಟ್ ಮಾಡ್ಬೇಕಿದೆಲ್ಲ.
ಸರ್ ಅಣ್ಣರೇ, ಗುರುಗಳೇ, ಅಲ್ಲಿ ಹಗ್ಗಗಳವೆ, ಹಗ್ಗಗಳು ಲೈನಕ್ಕೆ. ಆ ಹಗ್ಗಗಳವೆ, ಅದನ್ನ ಕಟ್ ಮಾಡಿಸ್ಬಿಟ್ರೆ ಆಗೋಯ್ತದ. ಈಗ ಬಿಟ್ಬಿಟ್ಟು ಹಗ್ಗಗಳು ಕಟ್ ಮಾಡ್ಸಿ ಅದನ್ನ. ಯಾ ಲೈನಕ್ಕೆ ಹಗ್ಗದ ಹಗ್ಗ ತಡಿತದ ಅಣ್ಣ. ಹಗ್ಗ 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 ಕಟ್ ಮಾಡಿಂಗ. ಹಾ, ಸೀದಾ ಎಲ್ಲ ಹಗ್ಗ ಕಟ್ ಮಾಡಿಂಗ. ಹಿಂಗೆ ಹಗ್ಗ ಇರ್ತದಲ್ಲ, ಅದು ಪ್ರಾಬ್ಲಮ್. ಎಲ್ಲ ಹಗ್ಗ ಕಟ್ ಮಾಡಿಂಗ. ಎಸ್, ಮೂರನೇ ಬಾರಿ ಪ್ರಯತ್ನ ವಿಫಲವಾಗಿದೆ. ದಯವಿಟ್ಟು ನಿರೀಕ್ಷಿಸಿ.
ಮೂರನೇ ಸಲ ಟ್ರೈ ಮಾಡ್ತೀನಿ.
Next video.